ಹಾಯ್ ಫ್ರೆಂಡ್ಸ್, ಪ್ರಪಂಚ ಮೊತ್ತ ಟೆಕ್ನಾಲಜಿ ಕಡೆಗೆ ಓಡೋಗ್ತಿದ್ರೆ ಎಲೋನ್ ಮಸ್ಕ್ ಮಾತ್ರ ಆ ಟೆಕ್ನಾಲಜಿನಾನೇ ಕಿಕ್ ಮಾಡ್ತಾ ಆವಾಗವಾಗ ಅಪ್ಡೇಟ್ ಆಗ್ತಿದ್ದಾರೆ. ಮೊನ್ನೆ ಮೊನ್ನೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಫೀಲ್ಡಲ್ಲಿ ಚೈನಾ ಫೈಂಡ್ ಮಾಡಿರೋ ಡೀಪ್ಸೀಕ್ ಅನ್ನೋ ಅದ್ಭುತಕ್ಕೆ ಪ್ರಪಂಚ ಮೊತ್ತ ಆಶ್ಚರ್ಯ ಪಡ್ತು. ಇವಾಗ ಎಲಾನ್ ಮಸ್ಕ್ ಕ್ರಿಯೇಟ್ ಮಾಡಿರುವಂಥ AI ಚಾಟ್ ಬಾಟ್ ಪ್ರತಿಯೊಬ್ಬರು ಶಾಕ್ ಅಂಡ್ ಆಶ್ಚರ್ಯ ಪಡೋ ಹಾಗೆ ಮಾಡಿದೆ. ಅದರ ಹೆಸರೇ GrokAI. ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಆಗ್ತಿರೋ ಚಾಟ್ ಬಾಟ್ ಈ A I. Chat G P T, Gemini, Llama, DeepSeek ಹೀಗೆ ತುಂಬಾ types of A I chat bots ಇದ್ರೂ ಸಹ GrokAI ಮಾತ್ರ ಇದೆಲ್ಲದಕ್ಕಿಂತ ಪ್ರತ್ಯೇಕವಾಗಿ ತಯಾರಾಗಿದೆ. ವ್ಯಾಲ್ಯೂ, ವಿನಯ, ಜ್ಞಾನ ಇದ್ಯಾವುದು ಗ್ರಾಕ್ ಎ ಐಗೆ ಗೊತ್ತಿಲ್ಲ. ಗ್ರಾಕಲ್ಲಿ ನಾವು ಕೇಳೋ ಪ್ರಶ್ನೆ ಮರ್ಯಾದೆಯಾಗಿ ಇದ್ರೇನೆ ಆನ್ಸರ್ ಸಹ ರೆಸ್ಪೆಕ್ಟ್ಫುಲ್ ಆಗಿರುತ್ತೆ. Chat G P T, Gemini, DeepSeek ಇದರ ಜೊತೆ ಹೋಲಿಸಿದ್ರೆ ಗ್ರಾಕ್ಗೆ ಸಹನೆ ತುಂಬಾ ಕಡಿಮೆ. ಒಂದು ಮಾತಲ್ಲಿ ಹೇಳಬೇಕಾದ್ರೆ, ರೋಬೋ ಸಿನಿಮಾದಲ್ಲಿ ಚಿಟ್ಟಿಗೆ ಗ್ರೀನ್ ಚಿಪ್ ತೆಗೆದು ರೆಡ್ ಚಿಪ್ ಇಟ್ಟರೆ ಹೇಗೆ ಬಿಹೇವ್ ಮಾಡುತ್ತೋ ಈ ಗ್ರಾಕ್ ಸಹ ಹಾಗೆ ಬಿಹೇವ್ ಮಾಡ್ತಿದೆ. ಅದಕ್ಕೆ ತುಂಬಾ ಕಡಿಮೆ ಸಮಯದಲ್ಲೇ ಗ್ರಾಕ್ ಎ ಐಗೆ ತುಂಬಾ ಪಬ್ಲಿಸಿಟಿ ಹೆಚ್ಚಾಗಿದೆ. ಆದರೆ ಈ GrokAI ತುಂಬಾ ಪ್ರಶ್ನೆಗಳು ಅಂಡ್ ಸಂದೇಹಗಳನ್ನ ಸಹ ಹೆಚ್ಚಿಸಿದೆ. ArtificialIntelligence ಎಷ್ಟು ಡೇಂಜರಸ್ಸೋ GrokAI ನಿರೂಪಿಸುತ್ತೆ ಅನ್ನೋರು ಇದ್ರೆ, ಟೆಕ್ನಾಲಜಿನ ಹೇಗೆ ಯೂಸ್ ಮಾಡ್ತೀವೋ ಹಾಗೆ ಅದು ಕೆಲಸ ಮಾಡುತ್ತೆ ಅನ್ನೋರು ಸಹ ಇದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿರೋ ಕೆಲವು ಮುಖ್ಯವಾದ ವಿಷಯಗಳನ್ನ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ಗ್ರಾಕ್ ಎ ಐನ ಚರಿತ್ರೆ ಏನು, ಯಾಕೆ GrokAI ಇಷ್ಟು ಪಾಪ್ಯುಲರ್ ಆಯಿತು, GrokAI ಕೊಡ್ತಿರೋ ಆನ್ಸರ್ಸ್ ಹೇಗಿದೆ, ಆಕ್ಚುಲಿ ಗ್ರಾಕ್ ಎ ಐನಿಂದ ಯೂಸ್ ಇದೆಯಾ ಇಲ್ಲ ಡೇಂಜರಾ, ಹೀಗೆ ಎಲ್ಲ ವಿಷಯಗಳನ್ನ ಡೀಟೇಲ್ಡ್ ಆಗಿ ಇವಾಗ ನೋಡೋಣ. ಆ್ಯಂಡ್ GrokAI ಮೇಲೆ ನಿಮ್ಮ ಒಪಿನಿಯನ್ ಏನು ಮರೀದೆ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ರೀತಿಯ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮ ಮುಂದೆ ತರೋಕೆ ನೀವು ನಿಮ್ಮ ಸಪೋರ್ಟ್ ಆದ ಲೈಕ್ನ ಈ ವಿಡಿಯೋಗೆ ಕೊಡಿ. Let's get started. Welcome to Pushpa Prasanga. ArtificialIntelligence, simple ಆಗಿ AI. ಎರಡ್ ಸಾವಿರದ ಹದಿನೈದರಲ್ಲೇ AI ಮೇಲೆ ಪರಿಶೋಧನೆಗಳು ಸ್ಟಾರ್ಟ್ ಆಯಿತು. ಸ್ಯಾಮ್ ಆಲ್ಟ್ಮ್ಯಾನ್ ಸ್ಥಾಪಿಸಿರೋ ಓಪನ್ AI ಅನ್ನೋ ಕಂಪನಿ ಮೊಟ್ಟ ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚಾಟ್ ಜಿ ಪಿ ಟಿ ಅನ್ನೋ AI ಮಾಡೆಲ್ನ ಲಾಂಚ್ ಮಾಡ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ArtificialIntelligence ಅನೇಕ ಫೀಲ್ಡ್ಸ್ ಅಲ್ಲಿ ಸಂಚಯಗಳನ್ನ ಸೃಷ್ಟಿಸಿದೆ. ArtificialIntelligence ಅಲ್ಲಿ ತುಂಬಾ ಅಡ್ವಾನ್ಸ್ ಡೆವಲಪ್ಮೆಂಟ್ಸ್ ನಡೀತು. ಪ್ರಸ್ತುತ ಎಲ್ಲ ಟೆಕ್ ಕಂಪನೀಸ್ ತಮ್ಮ ಸ್ವಂತ ಚಾಟ್ಬಾಟ್ ಎ ಐನ ಲಾಂಚ್ ಮಾಡ್ತು. ಅದರಲ್ಲಿ ಭಾಗವಾಗಿ ಗೂಗಲ್ ಅವರು AI ಟೂಲ್ನ ಕ್ರಿಯೇಟ್ ಮಾಡಿದ್ರು. ಇನ್ನು ಫೇಸ್ಬುಕ್ ಅವರು ಮೆಟಾ ಲಾಮಾ ಅನ್ನೋ AI ಟೂಲ್ನ ಕ್ರಿಯೇಟ್ ಮಾಡಿದ್ರು. ಮೈಕ್ರೋಸಾಫ್ಟ್ ಅವರು ಕೋ ಪೈಲಟ್ ಅನ್ನೋ AI ಟೂಲ್ನ ಕ್ರಿಯೇಟ್ ಮಾಡಿದ್ರು. ಹೀಗೆ ತುಂಬಾ types of A I chatbots ಹುಟ್ಕೊಳ್ತು. ಅಷ್ಟ್ಯಾಕೆ, ಮೊನ್ನೆ ಮೊನ್ನೆ ArtificialIntelligence ನಮಗೆ ಸ್ವಂತ ಅಂತ ಜಂಬ ಕೊಚ್ಕೊಳ್ತಿದ್ದ ಅಮೆರಿಕನ ಸಹ ಡೀಪ್ಸಿಕ್ನಿಂದ ಚೈನಾ ಎಫೆಕ್ಟ್ ಮಾಡ್ತು.
ಹೀಗೆ ArtificialIntelligence ಪಾಸ್ಟ್ ಎರಡು ಮೂರು ವರ್ಷಗಳಿಂದ ಟೆಕ್ನಾಲಜಿಯಲ್ಲಿ ಅನೇಕ ಚೇಂಜಸ್ಗೆ, ಅನೇಕ ಸೆನ್ಸೇಷನಲ್ ವಿಷಯಕ್ಕೆ ಕಾರಣ ಆಗಿದೆ. ಆದರೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಯಾಮ್ ಆಲ್ಟ್ಮ್ಯಾನ್ ಓಪನ್ ಎಐನ ಸ್ಥಾಪಿಸಿದಾಗ ಎಲಾನ್ ಮಸ್ಕ್ ಸಹ ಆ ಕಂಪನಿಯಲ್ಲಿ ಭಾಗವಾಗಿದ್ರು. ಆದರೆ ಸ್ಯಾಮ್ ಆಲ್ಟ್ಮ್ಯಾನ್ನ ಜೊತೆ ಎಲಾನ್ ಮಸ್ಕ್ಗೆ ವಿಭೇದಗಳು ಬಂದಿರೋದ್ರಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ Elon Musk open A I board member ಆಗಿ ದೂರ ಬರಬೇಕಾಯ್ತು. ಯಾವ ಪ್ರಾಜೆಕ್ಟ್ನಿಂದ ಆದ್ರೂ ಎಲಾನ್ ಮಸ್ಕ್ ಆಚೆ ಬಂದ್ರು ಅಂದ್ರೆ ಅವರೇ ಓನ್ ಆಗಿ ಅದನ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಅರ್ಥ. ಸರಿಯಾಗಿ AI ವಿಷಯದಲ್ಲಿ ಸಹ ಎಲಾನ್ ಮಸ್ಕ್ ಹಾಗೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಎಲಾನ್ ಮಸ್ಕ್ ಒಂದು ಶೋ ಅಲ್ಲಿ ಮಾತಾಡ್ತಾ ತಾನು ಸಹ ಟ್ರೂತ್ ಜಿಪಿಟಿ ಅನ್ನೋ ಚಾಟ್ ಬಾಟ್ನ ಡೆವಲಪ್ ಮಾಡ್ತಿದ್ದೀನಿ ಅಂತ ಪ್ರಕಟಿಸಿದ್ರು. ತಾನು ಕ್ರಿಯೇಟ್ ಮಾಡೋ AI ಟೂಲ್ಗೆ ಅತ್ಯುತ್ತಮವಾದ ರಿಸಲ್ಟ್ಸ್ನ ಒದಗಿಸೋಕೆ ಈ ಪ್ರಪಂಚದ ಒಂದು ಸ್ವಭಾವನ ಅರ್ಥ ಮಾಡ್ಕೊಳ್ಳೋ ಗುಣ ಇರುತ್ತೆ ಅಂತ ಹೇಳಿದ್ರು. Maximum truth seeking A I that tries to understand the nature of the universe ಅಂತ ಟ್ರೂತ್ ಜಿಪಿಟಿ ಬಗ್ಗೆ ಎಲಾನ್ ಮಸ್ಕ್ ಆ ಶೋ ಅಲ್ಲಿ ಹೇಳ್ಕೊಂಡ್ರು. ಎಲಾನ್ ಮಸ್ಕ್ ಹೀಗೆ ಪ್ರಕಟಿಸಿದಾಗ್ಲೇ AI ಸೆಕ್ಟರ್ ಅಲ್ಲಿ ಸಹ ಮಸ್ಕ್ ಯಾವ್ದೋ ತುಂಬಾ ಡಿಫ್ರೆಂಟ್ ಆದ ಪ್ರಯೋಗನೇ ಮಾಡ್ತಾರೆ ಅನ್ನೋ ಹಾಗೆ ಎಲ್ರು ಭಾವಿಸಿದ್ರು. ಅನ್ಕೊಂಡಿದ್ ತರಾನೇ ಎಲಾನ್ ಮಸ್ಕ್ಗೆ ಸೇರಿರೋ ಎಕ್ಸ್ AI ಅನ್ನೋ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ರಾಕ್ ಒನ್ ಚಾಟ್ ಬಾಟ್ನ ಲಾಂಚ್ ಮಾಡಿದ್ರು. ಎಕ್ಸ್ ಎ ಐನಿಂದ ಬಂದ ಫಸ್ಟ್ AI ಟೂಲ್ ಆಗಿದ್ರಿಂದ ಗ್ರಾಕ್ನ ಎಕ್ಸ್ಪೆರಿಮೆಂಟಲ್ ಆಗಿ ಟೆಸ್ಟ್ ಮಾಡೋಕ್ಕೋಸ್ಕರ ಪ್ರೀಮಿಯಂ ಎಕ್ಸ್ ಯೂಸರ್ಸ್ಗೆ ಮಾತ್ರನೇ ಇದನ್ನ ಅವೈಲಬಿಲಿಟಿಗೆ ತಂದ್ರು. ಮೊದಲು ಗ್ರಾಕ್ ಒನ್ ಅಲ್ಲಿ ತುಂಬಾ ಕಂಪ್ಲೇಂಟ್ಸ್ ಇತ್ತು. ಅದಕ್ಕೆ ಯೂಸರ್ಸ್ನಿಂದ ಫೀಡ್ಬ್ಯಾಕ್ ತಗೊಂಡು ಕಂಪ್ಲೇಂಟ್ಸ್ನ ಪರಿಷ್ಕರಿಸ್ತಾ ಅವಾಗವಾಗ ಗ್ರಾಕ್ನ ಡೆವಲಪ್ ಮಾಡ್ತಾ ಬಂದ್ರು. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೊಂಬತ್ತರಲ್ಲಿ ಇಂಪ್ರೂವ್ಡ್ ರೀಸನಿಂಗ್ ಕೇಪಬಿಲಿಟೀಸ್ನ ಜೊತೆ ಗ್ರಾಕ್ ಒನ್ ಪಾಯಿಂಟ್ ಫೈವ್ ವರ್ಷನ್ನ ಲಾಂಚ್ ಮಾಡಿದ್ರು. ಆದ್ರೆ ಈ ವರ್ಷನ್ ಸಹ ಪ್ರೀಮಿಯಂ ಎಕ್ಸ್ ಯೂಸರ್ಸ್ಗೆ ಮಾತ್ರನೇ ಅವೈಲೇಬಲ್ ಇತ್ತು. ಇನ್ನು Grok one point five version ಅಲ್ಲಿ documents, diagrams, graphs, screenshots, photographs ಹೀಗೆ ವಿಜುವಲ್ ಇನ್ಫಾರ್ಮೇಶನ್ ಸಹ ಪ್ರಾಸೆಸ್ ಮಾಡೋ ಸಾಮರ್ಥ್ಯ ಇತ್ತು. ಅದರ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಅಲ್ಲಿ ಗ್ರಾಕ್ ಒನ್ ಪಾಯಿಂಟ್ ಫೈವ್ಗೆ ಅಪ್ಗ್ರೇಡೆಡ್ ವರ್ಷನ್ ಆದ Grok two and Grok two mini ಹೀಗೆ ಎರಡು ವರ್ಷನ್ಸ್ ಲಾಂಚ್ ಆಯಿತು. Image processing capability, more accuracy, ಸ್ಪೀಡ್ನ improve ಮಾಡೋದರ ಜೊತೆ ಇತರ AI ಚಾಟ್ಬಾಟ್ಸ್ನ ಜೊತೆ ಕಾಂಪೀಟ್ ಮಾಡೋ ಹಾಗೆ image understanding capabilities, web search capabilities, P D F understanding capabilities ಹೀಗೆ ಅಡ್ವಾನ್ಸ್ಡ್ ಫೀಚರ್ಸ್ ಜೊತೆ ಈ ಸರಿ ಅವೈಲೇಬಲ್ ಇತ್ತು. ಆದರೆ ಎಕ್ಸ್ ಸಬ್ಸ್ಕ್ರಿಪ್ಷನ್ ತಗೊಂಡವ್ರಿಗೆ ಕೆಲವು ಬೇಸಿಕ್ ಫೀಚರ್ಸ್ ಮಾತ್ರ ಅವೈಲೇಬಲ್ ಇತ್ತು. ಆದರೆ ಎಕ್ಸ್ ಪ್ರೀಮಿಯಂ ಯೂಸರ್ಸ್ಗೆ ಮಾತ್ರ ಗ್ರಾಕ್ ಅಲ್ಲಿ ಎಲ್ಲ ಫೀಚರ್ಸ್ನ ಯೂಸ್ ಮಾಡ್ಕೊಳ್ಳೋಕ್ಕಾಗ್ತಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಅಲ್ಲಿ ಗ್ರಾಕ್ ವೆಬ್ಸೈಟ್ನ ಅಂಡ್ I O S ಆ್ಯಪ್ನ ರಿಲೀಸ್ ಮಾಡಿದ್ರು. ನಂತರ ಗ್ರಾಕ್ ಆಂಡ್ರಾಯ್ಡ್ ಆ್ಯಪ್ನ ರಿಲೀಸ್ ಮಾಡಿದ್ರು. ಇಲ್ಲಿವರೆಗೂ ಗ್ರಾಕ್ನ ಕತೆ ನಾರ್ಮಲ್ ಆಗಿನೇ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನೇಳರಲ್ಲಿ ಗ್ರಾಕ್ ಟೂಗೆ ಅಪ್ಗ್ರೇಡೆಡ್ ವರ್ಷನ್ ಆದ ಗ್ರಾಕ್ ತ್ರೀನ ಲಾಂಚ್ ಮಾಡಿದ್ರು.
ಗ್ರಾಕ್ ಟೂಗಿಂತ ಗ್ರಾಕ್ ತ್ರೀ ಹತ್ತರ ಪಟ್ಟು ಹೆಚ್ಚು ಸಾಮರ್ಥ್ಯವಾಗಿ ಕೆಲಸ ಮಾಡುತ್ತೆ. ಇದಕ್ಕೋಸ್ಕರ ಎರಡು ಲಕ್ಷದ ಜಿ ಪಿ ಯುಗಳ ಜೊತೆ ಒಂದು ದೊಡ್ಡ ಡೇಟಾ ಸೆಂಟರ್ನ ಸಹ ಏರ್ಪಡಿಸಿದ್ರು. ಅದರಿಂದ ಪ್ರಪಂಚದಲ್ಲೇ ಅತಿ ದೊಡ್ಡ AI ಟೂಲ್ ಆಗಿ ಗ್ರಾಕ್ ತ್ರೀ ರೆಕಾರ್ಡ್ನ ಸೃಷ್ಟಿಸ್ತು. ಪ್ರಸ್ತುತ open A I chat G P T ಫೋರ್ಗಿಂತ Grok three ತುಂಬಾ ಉತ್ತಮವಾಗಿ ಕೆಲಸ ಮಾಡುತ್ತೆ. ಬಿಸ್ನೆಸ್ ಯಾವ್ದಾದ್ರೂ ತನ್ನ ಬಿಸ್ನೆಸ್ನ ತನ್ನದಾದ ಶೈಲಿಯಲ್ಲಿ ಪ್ರಚಾರ ಮಾಡೋದು ಎಲಾನ್ ಮಸ್ಕ್ಗೆ ಕೈ ಬಂದ ಕಲೆ. ಹಾಗಾಗಿ ಎಲಾನ್ ಮಸ್ಕ್ ಗ್ರಾಕ್ ತ್ರೀಗೆ ವಿಪರೀತವಾದ ಪಬ್ಲಿಸಿಟಿ ಕಲ್ಪಿಸಿದ್ರು. ಸೊ ಸ್ವಲ್ಪ ದಿನಗಳಲ್ಲೇ ಗ್ರಾಕ್ ಯೂಸರ್ಸ್ನ ಸಂಖ್ಯೆ ಹೆಚ್ಚಾಯ್ತು. ಎಲಾನ್ ಮಸ್ಕ್ ತನ್ನ AI ಸ್ಟಾರ್ಟ್ಅಪ್ನ ಬಗ್ಗೆ ಹೇಳ್ದಾಗ್ಲೇ ಮ್ಯಾಕ್ಸಿಮಮ್ ಟ್ರೂತ್ ಸೀಕಿಂಗ್ ಎ ಐನ ತಯಾರು ಮಾಡ್ತೀನಿ ಅಂತ ಹೇಳಿದ್ರು. ಅದರ ಜೊತೆ understanding the nature of universe ಅಂತ ಸಹ ಹೇಳಿದ್ರು. ಹೇಳಿರೋ ಹಾಗೇನೆ ಎಲಾನ್ ಮಸ್ಕ್ ಮಾಡಿದ್ರು. ಅತ್ಯಂತ ಖಚಿತವಾದ ಸಮಾಚಾರ ಒದಗಿಸೋ ವಿಧದಲ್ಲಿ ಈ ಗ್ರಾಕ್ನ ಡೆವಲಪ್ ಮಾಡಿದ್ರು. ಅದರ ಜೊತೆ ನಾವು ಗ್ರಾಕ್ಗೆ ಕೊಡೋ ಪ್ರಾಂಪ್ಟ್ನ ಮೂಲಕ ಅದನ್ನ ಕೇಳಿದ ಪ್ರಶ್ನೆಯಲ್ಲಿರೋ ಉದ್ದೇಶ ಸಹ ಗ್ರಾಕ್ ಫೈಂಡ್ ಮಾಡೋಕ್ಕಾಗುತ್ತೆ. ನಾವು ಕೇಳೋ ಪ್ರಶ್ನೆ ಫನ್ ಆಗಿದ್ರೆ ಫನ್ ಆಗಿನೇ ಆನ್ಸರ್ ಮಾಡುತ್ತೆ. ಇಲ್ಲ ಗ್ರಾಕ್ನ ಇನ್ಸಲ್ಟ್ ಮಾಡ್ತಾ ಕ್ವೆಶನ್ ಕೇಳಿದ್ರೆ ಅದು ಸಹ ನಮ್ಮನ್ನ ಇನ್ಸಲ್ಟ್ ಮಾಡ್ಕೊಂಡೇ ಆನ್ಸರ್ ಮಾಡುತ್ತೆ. ಹೀಗೆ ನಾವು ಕೇಳೋ ಕ್ವೆಶನ್ಸ್ ಮೇಲೆ ಆನ್ಸರ್ ಡಿಪೆಂಡ್ ಆಗಿರುತ್ತೆ. ಇಲ್ಲಿವರೆಗೂ ಅವೈಲೇಬಲ್ ಆಗಿರೋ ಯಾವ ಒಂದು AI ಚಾಟ್ಬಾಟ್ ಅಲ್ಲೂ ಇಂತಹ ಫೀಚರ್ಸ್ ಇಲ್ಲ. ಇಲ್ಲಿವರೆಗೂ ಬಂದ AI ಚಾಟ್ಬಾಟ್ಸ್ ಎಲ್ಲ ಸಹ ಯೂಸರ್ಸ್ಗೆ ವಿನಯದಿಂದಲೇ ಆನ್ಸರ್ ಮಾಡ್ತು. ಆದ್ರೆ ಗ್ರಾಕ್ ಮಾತ್ರ ಇದಕ್ಕೆಲ್ಲ ಭಿನ್ನವಾಗಿ ಒಳ್ಳೇದಕ್ಕೆ ಒಳ್ಳೇದು, ಕೆಟ್ಟದಕ್ಕೆ ಕೆಟ್ಟದು ಅನ್ನೋ ಹಾಗೆ GrokAI behave ಮಾಡ್ತಿದೆ. ಲೋಕಲ್ ಲ್ಯಾಂಗ್ವೇಜಲ್ಲಿ ಸಹ ಕಮ್ಯುನಿಕೇಶನ್ ಮಾಡೋದೇ ಗ್ರಾಕ್ನ ಸ್ಪೆಷಾಲಿಟಿ. ಇನ್ನು ಭಾರತೀಯ ಭಾಷೆಯಲ್ಲಿ ಕೇಳೋ ಕ್ವೆಶನ್ಸ್ಗೆ ಸಹ ಗ್ರಾಕ್ ತನ್ನದೇ ಆದ ವೇಯಲ್ಲಿ ಆನ್ಸರ್ ಮಾಡುತ್ತೆ. ಆದ್ರೆ ಕಳೆದ ಕೆಲವು ದಿನಗಳಿಂದ ಎಕ್ಸ್ ಅಪ್ಡೇಟೆಡ್ ವರ್ಷನ್ ಅಲ್ಲಿ GrokAI ಅವೈಲಬಿಲಿಟಿಗೆ ಬಂತು. ಅವಾಗ್ಲೇ ಗೂಗಲ್, ಮೆಟಾನಂತಹ ಕಂಪನಿಗಳು AI ಚಾಟ್ಬಾಟ್ಸ್ನ ಡಿಫಾಲ್ಟ್ ಆಗಿ ಒದಗಿಸ್ತಿದೆ. ಅದರ ಜೊತೆ ಎಕ್ಸ್ ಸಹ ಡಿಫಾಲ್ಟ್ ಆಗಿ ತಮ್ಮ ಯೂಸರ್ಸ್ಗೆ ಗ್ರಾಕ್ನ ಅವೈಲಬಿಲಿಟಿಗೆ ತಂದಿದೆ. ಹಾಗಾಗಿ ಗ್ರಾಕ್ ತುಂಬಾ ಜನರಿಗೆ ಪರಿಚಯ ಆಗಿದೆ. ಅದಕ್ಕಿಂತ ಮುಂಚೆ ಎಲಾನ್ ಮಸ್ಕ್ ತನ್ನ ಎಕ್ಸ್ ಅಲ್ಲಿ ಕೊಕೈನ್ ಹೇಗೆ ತಯಾರು ಮಾಡಬೇಕು ಅನ್ನೋ ಕ್ವೆಶನ್ಗೆ ಗ್ರಾಕ್ ಕೊಟ್ಟಂತಹ ಆನ್ಸರ್ನ ಸ್ಕ್ರೀನ್ ಶಾಟ್ ತೆಗೆದು ಇಟ್ಟಿದ್ದಾರೆ. ಅದರಿಂದ ಈ ಗ್ರಾಕ್ಗೆ ಒಂದೇ ಸರಿ ಪಾಪ್ಯುಲಾರಿಟಿ ಹೆಚ್ಚಾಯ್ತು. ಇನ್ನು ಈ ಟ್ವೀಟ್ನ ನಂತರ ಪ್ರತಿಯೊಬ್ರು ಅವರ ಸ್ಟೈಲಲ್ಲಿ ಫನ್ನಿ ಕ್ವೆಶನ್ಸ್ನ ಕೇಳೋಕೆ ಶುರು ಮಾಡಿದ್ರು. ಗ್ರಾಕ್ ಸಹ ಅವರ ಉದ್ದೇಶಕ್ಕೆ ತಕ್ಕ ಹಾಗೆ ಆನ್ಸರ್ ಕೊಡೋದ್ರಿಂದ ಗ್ರಾಕ್ನ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಹೋಯಿತು. ಹಾಗಾಗಿ ತುಂಬಾ ಜನ ಯೂಸರ್ಸ್ ಗ್ರಾಕ್ ಅಲ್ಲಿ ಅವರ ಫನ್ ಕ್ವೆಶನ್ಸ್ನ ಕೇಳೋದು, ಬಂದಿರೋ ಆನ್ಸರ್ಸ್ನ ಮತ್ತೆ ಎಕ್ಸ್ ಅಲ್ಲಿ ಪೋಸ್ಟ್ ಮಾಡಿದ್ರು. ಹಾಗೆ ಕಳೆದ ಕೆಲವು ದಿನಗಳಿಂದ ಎಕ್ಸ್ ಅಲ್ಲಿ ಗ್ರಾಕ್ ಟ್ರೆಂಡ್ ಆಗ್ತಾನೆ ಇದೆ. ಆದ್ರೆ ಇಲ್ಲೇ GrokAI ಅಲ್ಲಿ ನಿಜವಾದ ಪ್ರಾಬ್ಲಮ್ ಆಚೆ ಬಂತು. ಗ್ರಾಕ್ ಟೂ ವರ್ಷನ್ ಅಲ್ಲಿ ಗ್ರಾಕ್ ಕೊಡೋ ಆನ್ಸರ್ ಅಲ್ಲಿ ತುಂಬಾ ಮಿಸ್ಟೇಕ್ಸ್ ಇವೆ. Two thousand twenty four U S president election ನ ಬಗ್ಗೆ ಕೇಳಿದ್ರೆ ಗ್ರಾಕ್ ಅವಾಗ ತುಂಬಾ ಮಿಸ್ಟೇಕನ್ ಆನ್ಸರ್ಸ್ ನ ನೀಡ್ತು. ಹಾಗಾಗಿ ಗ್ರಾಕ್ನ ಕೆಲಸ ತುಂಬಾ ಜನಗಳಿಗೆ ಇಷ್ಟ ಆಗ್ಲಿಲ್ಲ. ಆದ್ರೆ ಗ್ರಾಕ್ ವರ್ಷನ್ ತ್ರೀ ಇದಕ್ಕೆ ಕಂಪ್ಲೀಟ್ ಆಗಿ ಭಿನ್ನ. ಮೋಸ್ಟ್ ಅಕ್ಯುರೇಟೆಡ್ ಆನ್ಸರ್ಸ್ ನ ಕೊಡೋದ್ರಲ್ಲಿ ಗ್ರಾಕ್ ಗ್ರೇಟ್ ಅನ್ನೋ ಹೆಸರನ್ನ ಸಂಪಾದಿಸ್ಕೊಳ್ತು.
ಇನ್ನೊಂದು ಕಡೆ ಕಾಂಪಿಟಿಷನ್ ಅಲ್ಲಿರೋ ಡೀಪ್ ಸೀಕ್ ಅಲ್ಲಿ ಚೈನಾಗೆ ಸಂಬಂಧಿಸಿರೋ ಸೆನ್ಸಿಟಿವ್ ಸಮಾಚಾರದ ಬಗ್ಗೆ ಕೇಳಿದ್ರೆ ಡೀಪ್ ಸೀಕ್ನಿಂದ ಸರಿಯಾದ ಆನ್ಸರ್ ಬರ್ತಿಲ್ಲ. ಆದ್ರೆ ಗ್ರಾಕ್ ಹಾಗಲ್ಲ. ಟಾಪಿಕ್ ಏನಿದ್ರು, ಎಷ್ಟು ವಿವಾದಾಸ್ಪದ ವಿಷಯ ಆದ್ರೂ ಗ್ರಾಕ್ ಮಾತ್ರ ತಕ್ಷಣ ತನ್ನ ಅಭಿಪ್ರಾಯನ, ತನ್ನ ಬಳಿ ಇರೋ ಸಮಾಚಾರನ ಕ್ಷಣದಲ್ಲಿ ಯೂಸರ್ಸ್ನ ಮುಂದೆ ಇಡುತ್ತೆ. ಎಕ್ಸ್ ಅಲ್ಲಿ ಗ್ರಾಕ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ರು ಗ್ರಾಕ್ ಎಕ್ಸ್ ಅಕೌಂಟ್ನಿಂದ ಟ್ವೀಟ್ ರೂಪದಲ್ಲಿ ಆನ್ಸರ್ ಬರುತ್ತೆ. ಅದರಿಂದ ಗ್ರಾಕ್ನ ಟ್ಯಾಗ್ ಮಾಡ್ತಾ ನಿಜಾನ ಆಚೆ ಬರ್ಸೋಕೆ ತುಂಬಾ ವಿವಾದಾಸ್ಪದ ಪ್ರಶ್ನೆಗಳನ್ನ ಎಕ್ಸ್ ಅಲ್ಲಿ ಟ್ವೀಟ್ ಮಾಡಲಾಯ್ತು. ಮುಖ್ಯವಾಗಿ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರು ಏನ್ ಓದಿದ್ದಾರೆ, ದೇಶದಲ್ಲಿ ಕರಪ್ಷನ್ ಹೆಚ್ಚಾಗೋಕೆ ಕಾರಣ ಯಾರು, ಇಂಡಿಯಾ ಇನ್ನೂ ಹಿಂದೆ ಉಳಿಯೋಕೆ ಕಾರಣ ಏನು, ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ ಹೇಗಿರುತ್ತೆ, ಹೀಗೆ ಅವ್ರವ್ರಿಗೆ ಆನ್ಸರ್ ಕ್ವೆಶನ್ಸ್ನ ಕೇಳಿದ್ರು. ಇವೆಲ್ಲದಕ್ಕೂ ಗ್ರಾಕ್ ಕೊಟ್ಟಂತಹ ಆನ್ಸರ್ ತುಂಬಾ ವಿವಾದಾಸ್ಪದವಾಗಿದೆ. ಪ್ರಮುಖರ ಜೀವನದ ಬಗ್ಗೆ, ಪ್ರಮುಖ ರಾಜಕೀಯ ಪಾರ್ಟಿಗಳು ಅವಲಂಬಿಸ್ತಿರೋ ತಪ್ಪು ವಿಧಾನಗಳ ಬಗ್ಗೆ ಕ್ಷಣದಲ್ಲೇ ಆಧಾರಗಳ ಜೊತೆ ಗ್ರಾಕ್ ವಿವರಿಸ್ತಿದ್ರೆ ತುಂಬಾ ಜನ ಆಶ್ಚರ್ಯ ಪಡ್ತಿದ್ದಾರೆ. ಇಷ್ಟು ದಿನ ಮೀಡಿಯಾ ಅಂಡ್ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ತಪ್ಪು ಪ್ರಚಾರಗಳನ್ನ ಮಾಡಿದ ಪ್ರತಿಯೊಬ್ರು ಗ್ರಾಕ್ಗೆ ಭಯ ಪಡ್ತಿದ್ದಾರೆ. ಒಂದು ಸಮಾಚಾರನ ಗ್ರಾಕ್ ಮುಂದೆ ಇಕ್ಕಿ ಅದನ್ನು ವಿಶ್ಲೇಷಿಸಿ ಆ ಸಮಾಚಾರದಲ್ಲಿರೋ ನಿಜ ಎಷ್ಟು ಅಂತ ಕೇಳಿದ್ರೆ ತಕ್ಷಣ ಗ್ರಾಕ್ ಆಧಾರಗಳ ಜೊತೆ ಆ ಸಮಾಚಾರನ ವಿಶ್ಲೇಷಿಸ್ತಾ ಯೂಸರ್ಸ್ನ ಮುಂದೆ ಆನ್ಸರ್ ಇಡುತ್ತೆ. ಹಾಗಾಗಿ ತಪ್ಪು ಸಮಾಚಾರನ ಪ್ರಚಾರ ಮಾಡೋರ್ಗೆ ಗ್ರಾಕ್ ಒಂದು ಸ್ಲ್ಯಾಪ್ ಅಂತ ಹೇಳ್ಬೋದು. ಆದ್ರೆ ArtificialIntelligence ಅನ್ನೋದು ಕಂಪ್ಲೀಟ್ ಆಗಿ ನಾವು ಕೊಟ್ಟಂತಹ ಸಮಾಚಾರನ ನಮ್ಗೆ ಕೊಡುತ್ತೆ. ಅಂದ್ರೆ A I tool develop ಮಾಡೋ ಟೈಮಲ್ಲಿ ಯಾವ ಸಮಾಚಾರನ ಅದಕ್ಕೆ ಟ್ರೈನ್ ಮಾಡ್ತಾರೋ ಅದೇ ಸಮಾಚಾರನ ಅದು ಕೇಳ್ದವ್ರಿಗೆ ಕೊಡುತ್ತೆ. ಹಾಗಾಗಿ ಗ್ರಾಕ್ ಅನ್ನೋದು ಕಂಪ್ಲೀಟ್ ಆಗಿ ಎಲೋನ್ ಮಸ್ಕ್ ಕಾಂಪಿಟೇಟರ್ಸ್ನ ಅವಹೇಳನ ಮಾಡೋ ಹಾಗೆ, ತನಗೆ ಅನುಕೂಲವಾದ ಸಮಾಚಾರನ ಕೊಡೋ ಹಾಗೆ ಗ್ರಾಕ್ಗೆ ಟ್ರೈನ್ ಮಾಡಿದ್ದಾರೆ ಅನ್ನೋ ಅಭಿಪ್ರಾಯ ಸಹ ಇದೆ. ಅದಕ್ಕೆ ಎಲೋನ್ ಮಸ್ಕ್ನ ಬಗ್ಗೆ ಅಂಡ್ ಟ್ರಂಪ್ನ ಬಗ್ಗೆ ತಪ್ಪಾಗಿ ಕೇಳಿದ್ರೆ ಗ್ರಾಕ್ ಆನ್ಸರ್ಸ್ನ ಸ್ಕಿಪ್ ಮಾಡುತ್ತೆ ಅನ್ನೋ ಅಭಿಪ್ರಾಯ ಸಹ ಇದೆ. ಇದರ ಜೊತೆ ಗ್ರಾಕ್ ಅಲ್ಲಿ ಪ್ರಾಬ್ಲಮ್ ಸಹ ಇದೆ. ಈಗಾಗಲೇ A I ಅಲ್ಲಿ ನಡೆದ ಅಡ್ವಾನ್ಸ್ಮೆಂಟ್ನಿಂದ ತುಂಬಾ ಜನರ ಉದ್ಯೋಗಕ್ಕೆ ಗ್ಯಾರಂಟಿ ಇಲ್ಲದೆ ಹೋಗಿದೆ. ಇವಾಗ A I ಹೀಗೆ ಮನುಷ್ಯರನ್ನ ಉದ್ದೇಶಗಳನ್ನ, ಮನಸ್ಥಿತಿನ ಅಂದಾಜು ಮಾಡೋ ಲೆವೆಲ್ಗೆ ಹೋಗೋದು ಅನ್ನೋದು ಮನುಷ್ಯರ ಸಂಬಂಧಗಳ ಮೇಲೆ ಪ್ರಭಾವ ತೋರಿಸುತ್ತೆ. ಸೊ A I ಎಷ್ಟು ಅಪ್ಡೇಟ್ ಆದ್ರೂ ಮನುಷ್ಯರ ಮನಸ್ಥಿತಿಯೆಲ್ಲ ಸಹ ಅಂದಾಜು ಮಾಡೋದು ಅನ್ನೋದು ತುಂಬಾ ಜನರಲ್ಲಿ ಗಾಬರಿ ಉಂಟು ಮಾಡುತ್ತೆ. ಟೆಕ್ನಾಲಜಿನ ಮನುಷ್ಯರು ಆಳ್ಬೇಕು, ಆದ್ರೆ ಗ್ರಾಕ್ ಕೆಲಸ ಮಾಡೋದನ್ನ ನೋಡಿದ್ರೆ ಟೆಕ್ನಾಲಜಿನೇ ಮನುಷ್ಯರನ್ನ ಆಳೋ ಸ್ಟೇಜ್ಗೆ ಹೋಗುತ್ತೇನೋ ಅನ್ನೋ ಆಂದೋಲನೆಯನ್ನ ತುಂಬಾ ಜನ ವ್ಯಕ್ತಪಡಿಸ್ತಿದ್ದಾರೆ.
ಮನುಷ್ಯರು ಕ್ರಿಯೇಟ್ ಮಾಡಿದಂಥ ಒಂದು ಟೆಕ್ನಾಲಜಿ ಮತ್ತೆ ಮನುಷ್ಯರನ್ನೇ ಬೈಯೋದು, ಇರ್ರೆಸ್ಪೆಕ್ಟಿವ್ ಆಗಿ ಮಾತಾಡೋದು ಅನ್ನೋದು ಸ್ವಲ್ಪನೂ ಒಪ್ಕೊಳ್ಳೋಕ್ಕಾಗುವಂಥ ಅಂಶ ಅಲ್ಲ. ಸೊ ಗ್ರಾಕ್ ಅನ್ನೋದು ಎಷ್ಟು ಖಚಿತವಾದ ಸಮಾಚಾರನ ಕೊಟ್ಟರೂ ಸಹ ಅದರ ಪ್ರವರ್ತನೆಯಲ್ಲಿ ಬಂದ ಚೇಂಜಸ್ ಮಾತ್ರ ಡೇಂಜರಸ್. ಎಲಾನ್ ಮಸ್ಕ್ ಅಂತವ್ರಿಗೆ ಇದು ಸಾಧಾರಣ ವಿಷಯನೇ, ಆದ್ರೆ ವ್ಯಾಲ್ಯೂನ ಪಾಲಿಸೋರ್ಗೆ ಮಾತ್ರ ಗ್ರಾಕ್ ಒಂದು ಡೇಂಜರಸ್ ಯಂತ್ರ. ಹಾಗಾದ್ರೆ ಗ್ರಾಕ್ ತನ್ನತ್ರ ಮರ್ಯಾದೆಯಿಂದ ಪ್ರವರ್ತಿಸೋರತ್ರ ಅದು ಸಹ ರೆಸ್ಪೆಕ್ಟ್ಫುಲ್ ಆಗಿ ಆನ್ಸರ್ ಮಾಡುತ್ತೆ. ಗ್ರಾಕ್ನ ಸಹ ಕಂಪ್ಲೀಟ್ ಆಗಿ ರಾಂಗ್ ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಟೆಕ್ನಾಲಜಿನ ಹೇಗೆ ಉಪಯೋಗಿಸ್ಕೊಳ್ತೀವೋ ಹಾಗೆ ಅದು ಯೂಸ್ ಆಗುತ್ತೆ ಅಂತ ಹೇಳೋಕೆ ಗ್ರಾಕೆ ಎಕ್ಸಾಂಪಲ್. ಸೊ ಗ್ರಾಕ್ ಮೇಲಿನ ನಿಮ್ಮ ಒಪಿನಿಯನ್ ಏನು ಅಂತ ಮರೀದೆ ಕಮೆಂಟ್ ಮಾಡಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Thanks for watching. Take care. Bye.